ಜನರಲಿ ಈ ಸ್ಕೂಲ್ ಮಕ್ಕಳು ಸ್ಕೂಲು ಟೀಚರ್ಸು ಇದೇ ನಮ್ಮ ಒಂದು ಮೇನ್ ಅಂದರೆ ಪ್ರಪಂಚ ಜನರಲಿ ಹೇಳ್ತಾ ಇರ್ತೇನೆ ಯಾವುದೋ ಹಾಡ್ಗಳಲ್ಲಿ ಬರ್ತಾ ಇರ್ತವೆ ಗಿರೋಳು ಪುಟ್ ಮಂಜಿಗೆ ಯಾವುದೋ ಒಂದು ಹಾಡನ್ನ ತುಂಬ ಇಷ್ಟ ಇದೇ ಕನಕನ ಪ್ರಪಂಚ ರೈಟ್ ಅದು ಕನಕನ ಪ್ರಪಂಚ ಹೊರದಿರ್ಬೋದು ಬಟ್ ನಮ್ಮ ಸ್ಕೂಲು ಶಾಲೆ ವಿದ್ಯಾರ್ಥಿಗಳು ಟೀಚರ್ಸ್ ನನ್ನ ಪ್ರಪಂಚ ನನ್ನ ಪ್ರಪಂಚ ಅಂದರೆ ಯಾವುದು ಪ್ರಪಂಚ ಇಲ್ಲದಾಗ ಸೃಷ್ಟಿ ಮಾಡಿಕೊಳ್ಳುವಂತ ಸಂದರ್ಭ ನನಗೆ ಒದಗಿ ಬಂತು ನಾನು ಓನ್ಲಿ ಒಂಬತ್ತನೇ ಕ್ಲಾಸ್ ತನಕ ಅಷ್ಟೇ ತೆಲುಗು ಮೀಡಿಯಂನಲ್ಲಿ ಓದ್ಕೊಂಡು ಬಂದಿದ್ದೆ ಬಂದಾಗ ನನಗಾಗಿರ್ತಕ್ಕಂಥ ತೊಂದರೆಗಳು ಯಾವಾಗ ಸ್ಟಾರ್ಟ್ ಆಯ್ತು ಅಂದ್ರೆ ಒಂದು ಮಗುನ ಒಂದು ಮಗುನ ಸ್ಕೂಲಲ್ಲಿ ಸೇರಿಸ್ಲಿಕ್ಕೆ ಹೋದಾಗ ಕೇಳ್ತಾ ಇದ್ರು ಆವಾಗ ಲಾಂಗ್ ಬ್ಯಾಕ್ ಅಂದರೆ ಟು ಒನ್ ಏಟಿ ಸೆವೆನ್ ಟೈಮ್ನಲ್ಲಿ ಏಯ್ಟಿ ಸಿಕ್ಸ್ ಏಯ್ಟಿ ಸೆವೆನ್ ಆ ಟೈಮ್ನಲ್ಲಿ ಜಾಸ್ತಿ ಕ್ರಿಶ್ಚಿಯನ್ ಡಾಮಿನೇಟೆಡ್ ಸ್ಕೂಲ್ಸ್ ಇರೋವು ಇಂಗ್ಲೀಷ್ ಮೀಡಿಯಂ ಸ್ಕೂಲ್ಸ್ ಅಂದರೆ ಜಾಸ್ತಿ ಆ ಥರ ಸ್ಕೂಲ್ಸ್ ಇರೋವು ಅಲ್ಲಿ ನನ್ನ ಮಗಳು ಸೇರಿಸ್ಬೇಕು ಅಂತ ಹೋದಾಗ ಸಿಸ್ಟರ್ ಬನಿಗ್ನ ಅವರು ನನಗೆ ಒಂಥರ ಗುರುನು ಹೌದು ನನಗೆ ಅಂತವರು ಅವರು ಅವಮಾನ ಮಾಡಲಿಲ್ಲ ಅಂದರೆ ಇಷ್ಟೊಂದು ಸ್ಕೂಲ್ಸ್ ನನ್ನ ಕೈಯಿಂದ ಮುಗ್ಸ್ಕೊಳಕ್ಕೆ ಆಗ್ತಾ ಇರಲಿಲ್ಲ ಸಾಧ್ಯ ಆಗ್ತಾ ಇರಲಿಲ್ಲ ಅವ್ರು ಹೇಳ್ತಾ ಇದ್ರು ಅಲ್ಲಮ್ಮ ನನಗೆ ಯಾವ ಭಾಷೆ ಬರುತ್ತೆ ಅಂತ ಕೇಳ್ತಾ ಇದ್ರು ನನಗೆ ತೆಲುಗು ಬರುತ್ತೆ ಹಾಗಾದ್ರೆ ತೆಲುಗು ಮೀಡಿಯಂ ಸ್ಕೂಲಲ್ಲಿ ಓದಿಸ್ಬೋದಲ್ವಾ ನೀವೇ ಯಾಕೆ ಇಲ್ಲಿ ಬಂದಿದ್ದೀರಿ ಅಂತ ಕೇಳ್ತಾ ಇದ್ರು ಕನ್ನಡ ಬರುತ್ತಾ ಅಂತ ಕೇಳಿದರು ಈಗ ಕಲಿತಾ ಇದೀನಿ ಜಸ್ಟ್ ನಾನು ಆಂಧ್ರ ಪ್ರದೇಶದಿಂದ ಆಗಿ ಒಂಬತ್ತನೇ ಕ್ಲಾಸ್ನಲ್ಲಿ ನಾನು ಮದುವೆ ಮಾಡಿದ್ರು ಹದಿನಾಲ್ಕನೇ ವರ್ಷದಲ್ಲಿ ನಾನು ಮದುವೆ ಮಾಡಿಕೊಂಡು ಕರ್ನಾಟಕಕ್ಕೆ ಬಂದೆ ಒಂಬತ್ತನೇ ಕ್ಲಾಸ್ ಎಕ್ಸಾಮ್ ನಾನು ಆಫ್ಟರ್ ಮ್ಯಾರೇಜ್ ಮದುವೆ ಆದ ನಂತರ ಒಂಬತ್ತನೇ ಕ್ಲಾಸ್ ಎಕ್ಸಾಮ್ ಬರೆದು ದಾವಣಗೆರೆಗೆ ಬಂದಿದ್ದು ಸೊಸೆಯಾಗಿ ನನಗೇನು ಗೊತ್ತಿಲ್ಲ ಮೇಡಮ್ ಯಾವುದು ಲ್ಯಾಂಗ್ವೇಜ್ ತುಂಬ ಬೋದರು ಏಳೆಂಟು ಸರಿ ಹೋಗಿದ್ಕೆ ನಾನ್ ಸೆನ್ಸ್ ಲೇಡಿ ಹೊರಗೆ ಹಾಕಿ ಅಂತ ಹೇಳಿದರು ಹೊರಗೆ ಹಾಕಿ ಅಂತ ಹೇಳಿ ನಂದು ಅಪ್ಲಿಕೇಶನ್ಸ್ ಎಲ್ಲ ಬಿಸಾಕಿದ್ರು ಫಸ್ಟ್ ಫಸ್ಟ್ ಫ್ಲೋರಿಂದ ಕೆಳಗೆ ಬಿತ್ತು ಕೆಳಗೆ ಬಿದ್ದಾಗ ಗಾಳಿಯಲ್ಲಿ ನಾನು ಓಡಿ ಅವನ್ನೆಲ್ಲ ಅಪ್ಲಿಕೇಶನ್ಸ್ ಮತ್ತೆ ಅವ್ರದ್ದು ಡೇಟ್ ಆಫ್ ಬರ್ತ್ ಸರ್ಟಿಫಿಕೇಟ್ಸ್ ಎಲ್ಲ ಆರಿಸ್ಕೊಳ್ತಾ ಇದ್ದೆ ಆರಿಸ್ಕೊಂಡು ಒಂದು ಸೆಕೆಂಡ್ ನಿಂತೆ ನಿಂತು ಸ್ಕೂಲ್ ನೋಡಿದೆ ತುಂಬ ದೊಡ್ಡ ಸ್ಕೂಲು ಬಟ್ ಅನ್ಕೊಂಡಿದ್ದೆ ಸಿಸ್ಟರ್ ಯಾರು ಓಕೆ ಸಿಸ್ಟರು ಇಲ್ಲಿ ಅಪಾಯಿಂಟೆಡ್ ಲೇಡಿ ಅವರು ಓನರಲ್ಲ ಬಟ್ ಒಂದು ಅಪಾಯಿಂಟೆಡ್ ಲೇಡಿಗೆ ಇಷ್ಟೊಂದು ಘನತೆ ಗೌರವ ನಮಗೆ ಇಟ್ಕೊಂಡು ನಮಗೆ ಅವಮಾನ ಮಾಡಿದರೆ ನಾವು ಯಾಕೆ ಓನರ್ ಆಗಬಾರ್ದು ನಾವು ಯಾಕೆ ಸ್ಕೂಲ್ ಕಟ್ಟಬಾರ್ದು ಹಳ್ಳಿ ಜನರಿಗೆ ಎಷ್ಟೊಂದು ಜನಕ್ಕೆ ಈ ಥರ ಅವಮಾನಗಳು ಆಗ್ತವೆ ಅವ್ರ ಮಕ್ಕಳು ಓದಿಸ್ಕೊ ಬೇಡದೆ ಅನ್ನೋದು ಒಂದು ಕ್ವಶನ್ ಕಾಡ್ತಾ ಇತ್ತು ಅಲ್ಲಿಂದ ನಾನು ಸ್ಟಾರ್ಟ್ ಮಾಡ್ಕೊಂಡೆ ಸ್ಕೂಲ್ ನನ್ನ ಮಗಳನ್ನ ಏನೋ ಯಾವುದೋ ಒಂದು ಇನ್ಫ್ಲೂಯೆನ್ಸಿಂದ ಅದೇ ಸ್ಕೂಲ್ಗೆ ಸೇರಿಸಿದ್ದೀನಿ ಬಟ್ ನಾನು ಕಾಣಿಸ್ಕೊಳ್ಳಿಲ್ಲ ಅವ್ರಿಗೆ ಅಕ್ಟೋಬರ್ ನವಂಬರ್ನಲ್ಲಿ ಮೇಡಮ್ ಹತ್ರ ಹೋಗಿದ್ದೆ ಹೇಳಿದ್ರು ನಿಮ್ಮನೆಲ್ಲ ನೋಡಿದೀನಿ ಅಲ್ವಾ ಅಂತ ಎಸ್ ಮೇಡಮ್ ನಾನು ನೀವು ನೋಡಿದಿರಿ ಯಾವಾಗ ನೋಡಿದ್ರೆ ಇಂಥ ಸಂದರ್ಭ ಮತ್ತೆ ನಿಮ್ ಮಗಳು ಇಲ್ಲಿ ಸೇರಿಸಿದ್ರಿ ಇದೇ ಸ್ಕೂಲು ಹೇಗೆ ಇನ್ಫ್ಲೂಯೆನ್ಸ್ ಇನ್ಫ್ಲೂಯೆನ್ಸ್ ಓಕೆ ಈಗ ಬಂದಿದ್ದೇನ್ ಕಾರಣ ನೀವು ನನಗೆ ಬೈದ್ರಲ್ಲ ನಾನು ಟೆಂತ್ ಸ್ಟ್ಯಾಂಡರ್ಡ್ ಓದ್ಬೇಕಾಗಿದೆ ಟೆಂತ್ ಸ್ಟ್ಯಾಂಡರ್ಡ್ಗೆ ಹೆಂಗೆ ಓದ್ಬೇಕು ಗೊತ್ತಿಲ್ಲ ಹೇಗೆ ಎಕ್ಸ್ಟ್ರಲ್ ಅಪ್ಲಿಕೇಶನ್ ಕೊಡಬೇಕು ಗೊತ್ತಿಲ್ಲ ಹೇಳ್ಕೊಡ್ತೀರಾ ಯಾ ಡೆಫಿನೆಟ್ಲಿ ಮನೆ ಓಡೋ ಓಡಿ ಇಪ್ಪತ್ತೊಂದು ರೂಪಾಯಿ ಬಾ ನಾನು ನಿನಗೆ ಟೆಂತ್ ಕಟ್ಸ್ತೇನೆ ಟೆಂತ್ ಎಕ್ಸ್ನಲ್ಲಿ ಪಿ ಯು ಸಿ ಎಕ್ಸ್ನಲ್ ಬಿ ಎಕ್ಸ್ನೆಲ್ ಮೈಸೂರು ಯೂನಿವರ್ಸಿಟಿ ಕರ್ನಾಟಕ ಯೂನಿವರ್ಸಿಟಿ ಎಮ್ ಎಕ್ಸ್ನೆಲ್ ಇವೆಲ್ಲ ಮಾಡಬೇಕಾದ್ರೆ ಏನಿತ್ತು ಅಂದರೆ ಮನಸ್ಸು ಸ್ಕೂಲ್ ತರೆಯೋದೇ ಒಂದು ಕಾರಣ ಆ ಸ್ಕೂಲ್ ತರೆಯದೇ ಒಂದು ಕಾರಣ ಆಗಿರೋದ್ರಿಂದ ನಾನು ಎಂ ಎ ನಲ್ಲೇ ನಾನು ಸ್ಕೂಲ್ ತೆರೆದಿದ್ದೆ ಬಟ್ ಎಲ್ಲಿ ಓಪನ್ ಮಾಡಬೇಕು ಗೊತ್ತಿಲ್ಲ ಒಂದು ರೂಪಾಯಿ ಇಲ್ಲ ಒಂದು ರೂಪಾಯಿ ಇಲ್ಲ ಒಂದು ಎಂ ಪಿ ಇಲ್ಲ ಯಾಕೆ ಅಂದರೆ ನಮ್ಮ ಹಸ್ಬೆಂಡ್ ಹೇಳ್ತಾ ಇದ್ರು ಹಸ್ಬೆಂಡ್ ಅದ ದುಡ್ಡಿಲ್ಲ ಅಂತಲ್ಲ ಇದೆ ಬಟ್ ಜೆಂಟ್ಸ್ನಲ್ಲಿ ಜನರಲ್ಲಿ ಇರ್ತಕ್ಕಂಥ ಒಂದು ಆತಂಕ ಇರುತ್ತೆ ಎಲ್ಲಿ ಇಂತ ಇಂಥವ್ರ ಹೆಂಡತಿ ಸ್ಕೂಲ್ ಮಾಡಿ ಮುಚ್ಚಿದ್ರು ಅಂತ ಎಲ್ಲಿ ಹೇಳ್ತಾರೋ ಅಂತ ಹೇಳಿ ಜನ ಜನಕ್ಕೆ ಹಂಚಿ ಅವರು ನನಗೆ ಹೆಲ್ಪ್ ಮಾಡಿರ್ಲಿಲ್ಲ ಅಮ್ಮ ಮಾಡ್ಬೋದಾಗಿತ್ತು ಅಮ್ಮನ ಕೂಡ ಇದೇ ಇತ್ತು ಆತಂಕ ಇಂಥವ್ರ ಮಗಳು ಹೋಗ್ಬಿಟ್ಟು ಒಂದು ಸ್ಕೂಲ್ ಮಾಡಿದಾಳೆ ಆ ತಿಂಗಳು ನಡೆಸಲಿಲ್ಲ ಮುಚ್ಚಿದಾಳೆ ಅಂತಂದ್ರೆ ನಮ್ಗಿದು ಅವಮಾನ ಅಂತ ಹೇಳಿ ಅಮ್ಮ ಕೂಡ ಹೆಲ್ಪ್ ಮಾಡ್ಲಿಲ್ಲ ನಾನು ಏನ್ ಮಾಡ್ಬೇಕು ನನ್ಗೆ ಗೊತ್ತಾಗ್ಲಿಲ್ಲ ಬಟ್ ವಿತೌಟ್ ಒನ್ ಎನ್ ಪಿ ಒಂದು ಕ್ಯಾಟಲ್ ಶೆಡ್ನಲ್ಲಿ ಕ್ಯಾಟಲ್ ಶೆಡ್ ನೂರ ನಲ್ವತ್ತು ರೂಪಾಯಿ ಬಾಡಿಗೆ ಬಾಡಿಗೆ ತಗೊಂಡು ಕ್ಯಾಟಲ್ ಶೆಡ್ನಲ್ಲಿ ಸ್ಕೂಲ್ ಓಪನ್ ಮಾಡಿ ಇವತ್ತು ನಿಯರ್ಲಿ ಒಂದು ಟ್ವೆಂಟಿ ಫೋರ್ ಏರಿಯಾಸ್ನಲ್ಲಿ ಕಾಲೇಜಸ್ ಆ್ಯಂಡ್ ಸ್ಕೂಲ್ಸ್ ಮಾಡಲಿಕ್ಕೆ ಒಂಥರ ಅವಕಾಶ ಕೊಡಬೇಕು ಸೊಸೈಟಿ ಕೊಟ್ಟು ಸೊಸೈಟಿ ಕೊಟ್ಟು ಐನೂರು ಜನಕ್ಕೂ ಮೇಲೆ ಉಪಾಧ್ಯಾಯ ವೃಂದ ನಮ್ಮ ಜೊತೆಲಿ ನಮ್ಮ ಕುಟುಂಬದಲ್ಲಿ ವ್ಯಾಕ್ತ ಹೋಗಿದ್ದಾರೆ ನಾ ಚೇತನ ಕುಟುಂಬ ಅಂತ ಕರಿತೀವಿ ಅವ್ರನ್ನೆಲ್ಲದನ್ನು ಕೂಡ ಸುಮಾರು ಜನ ಅದರ್ ವರ್ಕರ್ಸ್ ಎಲ್ಲ ಇದ್ದಾರೆ ಇಷ್ಟೆಲ್ಲ ಇಟ್ಕೊಂಡು ಮಾಡೋದು ತುಂಬಾನೇ ತುಂಬಾ ಸಂತೋಷ ಆಗಿದೆ ಅದು ನನ್ನ ಕತೆ ಇವ್ರಿಗೆ ಹೇಗ್ ಗೊತ್ತಾಯ್ತು ಅಂತ ನನಗೂ ಗೊತ್ತಿಲ್ಲ ಬಟ್ ನನಗಿಂತ ಎರಡು ಎರಡು ಕ್ಲಾಸ್ ಹಿಂದೆ ಹಾಕಿದ್ರೆ ನಾನು ಒಂಬತ್ತರ ತನಕ ಓದಿದ್ದೀನಿ ಇವ್ರು ಮಾತ್ರ ಬರೀ ಏಳಕ್ಕೆ ಹಾಕ್ಬಿಟ್ಟಿದ್ದಾರೆ ನನಗೆ ಭಾಳ ಸಂತೋಷ ಆಯ್ತು ಭಾರತಿ ಟೀಚರ್ ಬಗ್ಗೆ ಕೇಳಿ ಇಂಥದ್ದೊಂದು ಬರಬೇಕು இது ரிட்ட இது அவமான ஆக்தே பிரபஞ்ச எல்லாரும் எல்லாரும் சைஸ் சைஸ் அன்னோதின் தாட் கொண்டு அந்த நான் சைஸ் கொள்ளு அர்த்த இல்ல சைஸ் கொள்ள பைன் ஆகோத பயன் ஆகல தாட்டி ஹோகணு தாட்டி ஹோணா இன்னொரு தாட்டி மழை இட மழை இட மழை வந்து அந்த மழை மாத்தீவல்வா ಅದೇ ರೀತಿ ಎಲ್ಲರೂ ಮುಂದುವರೋಣ ಈಗ ಇದೇ ನೋಡ್ರಿ ಈ ನಾನು ಹೇಳ್ಬೇಕು ಹೇಳ್ಬಾರ್ದು ನನಗೂ ಗೊತ್ತಿಲ್ಲ ಈಗ ಒಳ್ಳೊಳ್ಳೆ ದೊಡ್ಡ ದೊಡ್ಡ ಸಿನಿಮಾಗಳು ಐನೂರು ಕೋಟಿ ಸಾವಿರ ಕೋಟಿ ಅಂತ ನಿರ್ಮಾಪಕರೆಲ್ಲ ಬಂದು ಮಾಡ್ತಾ ಇರುವಂತ ಸಂದರ್ಭದಲ್ಲಿ ಒಂದು ಕೊಡೆ ಇಟ್ಕೊಂಡು ಭಾತ್ರಿ ಟೀಚರ್ ಅಂತ ಒಂದು ಚಿಕ್ಕ ಸ್ಟೋರಿ ತಗೊಂಡು ದೊಡ್ಡದಾಗಿ ಕನ್ಸ್ ಕಟ್ ಮಾಡ್ತಾ ಇದಾರೆಲ್ಲ ಇದು ಒಂದು ದೊಡ್ಡ ಒಂದು ಹಾದಿಯಲ್ಲಿ ಮುಂದೆ ಬರಲಿ ಅಂತ ನಾನು ಹಾರೈಸ್ತೇನೆ ಫೀಲಿಂಗ್ ಇನ್ ದ ಸೆನ್ಸ್ ಕೆ ಜಿ ಎಫ್ ಇರ್ಬೋದು ಕಾಂತಾರ ಇರ್ಬೋದು ಇನ್ನೊಂದು ದೊಡ್ಡ ದೊಡ್ಡ ಫಿಲಿಮ್ಸ್ ಇರ್ಬೋದು ಬಾಹುಬಲಿ ಇರ್ಬೋದು ಆರ್ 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 ಇರ್ಬೋದು ತುಂಬ ದೊಡ್ಡ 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 ಫಿಲಿಮ್ಸ್ ಬಂದಿದೆ ಆ ಫಿಲಿಮ್ಸ್ ಮಧ್ಯ ತಗೊಂಡು ಇರ್ತಾರಲ್ಲ ಇದು ಬಹಳಷ್ಟು ಸಂಚಲನ ಆಗಲಿ ಅಂತ ನಾನು ಅನ್ಕೊಂತ ಇದ್ದೀನಿ ಇಷ್ಟೊಮ್ಮೆ ಹೇಳ್ತಾ ನಾನು ತಪ್ಪು ಮಾತಾಡಿದ ನನಗೆ ಗೊತ್ತಿಲ್ಲ ಶ್ರದಸ್ಬೇಕು ಅಂತ ಕೇಳ್ಕೊಳ್ತಾ ಅಂತ ಮಾತಾಡ್ತೀನಿ ಮಾತಾಡೋದು ಕ್ಷೇತ್ರ